ಹೆದ್ರು ಅಂತಾರಲ್ಲ.
मज़ा आया।
ಎಲ್ಲರಿಗೂ ನಮಸ್ಕಾರ, welcome back to my YouTube channel Anushree L C. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಖಂಡಿತವಾಗ್ಲೂ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸ್ಪೆಷಲ್ ರೆಸಿಪಿ ಸಿಂಪಲ್ ಆಗಿ ಒಂದು ಚಿಕನ್ ಕರ್ರಿ ಮಾಡ್ತಾ ಇದ್ದೀನಿ. ಸಿಂಪಲ್ ಅಂದರೆ ವೆರಿ ಸಿಂಪಲ್. <laughs> ಯಾಕಂದರೆ ನಿನ್ನೆ ನನ್ನ ಹಸ್ಬೆಂಡು ನಾನ್ ವೆಜ್ ಅಂತ ಚಿಕನ್ ತಂದಿದ್ದರು. ಅವ್ರಿಗೆ ವೆರೈಟಿ ವೆರೈಟಿ ತಂದ್ಕೊಂಡಿದ್ರು, ನಾನು ಚಿಕನ್ ಅಷ್ಟೇ ತಿನ್ನೋದು. ಸೊ ಅದರಲ್ಲಿ ಸ್ವಲ್ಪ ನಿನ್ನೆ ಮಾಡಿಕೊಂಡು ಬಿರಿಯಾನಿ, ಇವತ್ತು ಚಿಕನ್ ಕರ್ರಿ ಮಾಡ್ತಾಯಿದ್ದೀನಿ. ಯಾಕಂದರೆ ರೈಸಿಗೆ ಚೆನ್ನಾಗಿರುತ್ತೆ ಮತ್ತು ದೋಸೆಗೂ ಅಷ್ಟೇ. ಬಟ್ ನಮ್ಮ ಪ್ರೆಗ್ನೆನ್ಸಿ ಟೈಮಲ್ಲಿ ದೋಸೆ, ಈ ಚ ರೊಟ್ಟಿ, ಚಪಾತಿ ಎಲ್ಲ ತಿಂದರೆ ತುಂಬಾ ನನಗೆ ಹೆಲ್ತ್ ತುಂಬಾ ಅಪ್ಸೆಟ್ ಆಗುತ್ತೆ. ಸೊ ನಾನು ಆಲ್ಮೋಸ್ಟ್ ಆಲ್ ರೈಸು ಮುದ್ದೆನೇ ತಿಂತೀನಿ, ನಾನು ಅದನ್ನೇ ಲೈಕ್ ಮಾಡೋದು. ರೊಟ್ಟಿ ಏನೋ ನಾನು ತಿಂದೆ ಅಂತ ಅಂದರೆ ಟೂ ಡೇಸ್ ಬೇಕು ಸುಧಾರಿಸ್ಕೊಳಕ್ಕೆ ನನಗೆ. ಸೊ ಆ ಕಾರಣ ಇವತ್ತೊಂದು ಸಿಂಪಲಾಗಿ ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ನೀವು ಕೂಡ ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮತ್ತು ಯಾವ ರೀತಿ ಇತ್ತು ಅಂತ ಒಂದು ಕಮೆಂಟ್ ಮಾಡಿ, ಸರಿನಾ? ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ ಅಲ್ಲಿ ಸಿಂಪಲ್ ವೇ, ಜಾಸ್ತಿ ಮಸಾಲೆ ಹಾಕಿ ಎಲ್ಲ ಮಾಡೋಲ್ಲ, ಏನು ರುಬ್ಬುವಂಥದ್ದೇನಿಲ್ಲ ಇದರಲ್ಲಿ. ಸುಮ್ಮನೆ ಜಸ್ಟ್ ಡ್ರೈ ಅಂದರೆ ಚಿಕ್ಕ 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 ಅಂತ ಕಟ್ ಮಾಡೋದು, ಹಾಕೋದು, ಮಾಡೋದು ಅಷ್ಟೇ. ತುಂಬ ಟೇಸ್ಟಿ ಹೇಳಬೇಕು ಅಂತ ಅಂದರೆ ನನಗಂತೂ ಯಾವಾಗ ತಿಂತೀನೋ ಅನ್ನಿಸ್ತಿದೆ. ಸೊ ನಾವು ವಿಡಿಯೋಗೆ ಹೋಗೋಣ. ಅದಕ್ಕಿಂತ ಮುಂಚೆ ಹೇಳ್ದಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಾಲ್ಕು ಕರಿಮೆಣಸು, ಒಂದು ಮೆಣಸಿನ್ಕಾಯಿ, ಜೀರಿಗೆ ಸ್ವಲ್ಪ, ಮತ್ತು ಶುಂಠಿ ಬೆಳ್ಳುಳ್ಳಿ ಹಾಕಿ ನಾನಿಲ್ಲಿ ಕುಟಾಣಿಯಲ್ಲಿ ಕುಟ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಮಿಕ್ಸಿಯಲ್ಲಿ ಕೂಡ ಗ್ರೈಂಡ್ ಮಾಡ್ಕೊಬೋದು. ನಂತರ ಒಂದು ಬಾಣಲಿಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಿದ್ದೀನಿ. ಯಾಕಂದರೆ ಕಾಲು ಕೆ ಜಿ ಅಷ್ಟೇ ಚಿಕನ್ ಇರೋ ಕಾರಣ ಸಾಕಾಗುತ್ತೆ. ಎರಡು ಟೇಬಲ್ ಸ್ಪೂನ್ ಎಣ್ಣೆ ಮತ್ತು ಈರುಳ್ಳಿ. ಈರುಳ್ಳಿ ಜಾಸ್ತಿ ಬ್ರೌನ್ ಕಲರ್ ಮಾಡೋದೇನು ಬೇಡ, ಸ್ವಲ್ಪ ಹುರ್ಕೊಬೇಕು, ಹಸಿ ಸ್ಮೆಲ್ ಹೋಗೋಷ್ಟು ಹುರ್ಕೊಂಡು ಆಮೇಲೆ ಕುಟ್ಟಿರುವಂತಹ ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಅದನ್ನು ಹಾಕಿ ಹುರಿದು ಬಿಡಬೇಕು. ಹುರಿದ್ಬಿಟ್ಟು ಇದೇ ಇದಕ್ಕಿನ ಅದು ಹಸಿ ಹಸಿ ಸ್ಮೆಲ್ ಹೋಗ್ಬೇಕಲ್ವ, ಅದಕ್ಕೆ. ಮತ್ತು ನಂತರ ಅದಕ್ಕೆ ಟೊಮೊಟೊ ಹಣ್ಣು, ಟೊಮೊಟೊ ಇಷ್ಟೇ ಹಚ್ಚಿರುವಂತಹ ಇಂಗ್ರೀಡಿಯೆಂಟು. ಟೊಮೊಟೊ ಹಣ್ಣು ಸ್ವಲ್ಪ ಸಾಫ್ಟ್ ಆಗಲಿ, ಟೊಮೊಟೊ ಹಣ್ಣು ಸ್ವಲ್ಪ ಅರಿಶಿನ ಹಾಕೊಂಬಿಟ್ಟು, ನೀವು ಚಿಕನ್ ಹಾಕೋದಕ್ಕಿಂತ ಮುಂಚೆಗೆ ಅರಿಶಿನ ಹಾಕ್ಕೊಂಡ್ರೆ ಚಿಕನ್ಗೆ ಚೆನ್ನಾಗಿ ಅದು ಕಂಬೈನ್ ಆಗುತ್ತೆ. ಮತ್ತು ಒಂದು ಕರ್ಬೇವಿನ ಸೊಪ್ಪಿನ ಎಲೆ, ಇದನ್ನು ಇವಾಗಲೇ ಹಾಕೊಂಬಿಟ್ಟು ಜಾಸ್ತಿ ಫ್ರೈ ಮಾಡ್ಕೊಂಡು ಹಾಕ್ಕೊಂಬಿಡಿ, ಚೆನ್ನಾಗಿರಲ್ಲ, ಕರ್ಕರಿ ಅನಿಸುತ್ತೆ. ಮತ್ತು ಚಿಕನ್ ಹಾಕ್ಬಿಟ್ಟು ಚಿಕನ್ಗೆ ಉಪ್ಪು ಹಾಕಬೇಕು. ಯೂಶ್ವಲಿ ಗೊತ್ತೇ ಇರುತ್ತೆ ಎಲ್ಲರಿಗೂ. ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚಿಕನ್ಗೆ ಇನ್ನು ಅದನ್ನು ನಾವು ಅದು ಚೆನ್ನಾಗಿ ತಿರ್ಚಿ ಅದಕ್ಕೊಂದು ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಅದು ನೀರು ಬಿಟ್ಕೊಳೋವರೆಗೂ ನಾವು ಫ್ರೈ ಮಾಡಬೇಕು. ಯಾಕಂದರೆ ಹಸಿ ಸ್ಮೆಲ್ ಹೋಗ್ಬೇಕಲ್ಲ, ಅದಕ್ಕೆ. ನಂತರ ನಾನಿಲ್ಲಿ ಹಸಿ ಸ್ಮೆಲ್ ಹೋಗೋವರೆಗೂ ಬಿಟ್ಟು ನೋಡ್ಬೋದು ನೀರೆಲ್ಲ ಹಿಂಗ್ಕೊಂಡಿದೆ.
ನೀರೆಲ್ಲ ಹಿಂಗೆ ಇನ್ನು ಇವಾಗ ನಾನು ಏನು ಹಾಕ್ತೀನಿ ಅಂದರೆ ಮನೇಲಿರೋ ಇಂಗ್ರೀಡಿಯೆಂಟ್ ಅಷ್ಟೇ ನಾನು ಇಲ್ಲಿ ಯೂಸ್ ಮಾಡ್ತಾ ಇರೋವಂಥದ್ದು. ನಿಮ್ಗೆ ಆವಾಗಲೇ ಹೇಳ್ದಂಗೆ ಸಿಂಪಲ್ಲು. ಮತ್ತು ಇಲ್ಲಿ ಮೆಂತ್ಯ ಸೊಪ್ಪು ಸ್ವಲ್ಪ ಮೆಂತ್ಯ ಸೊಪ್ಪು ಮೆಂತ್ಯ ಸೊಪ್ಪಿದ್ದರೆ ಮೆಂತ್ಯ ಸೊಪ್ಪು, ಪುದೀನ ಇದ್ದರೆ ಪುದೀನ ಹಾಕೊಂಬಿಡಿ. ಈಗ ಹಾಕೊಂಬಿಟ್ಟು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಸಾಕು. ಯಾವ ಮೆಂತ್ಯ ಸೊಪ್ಪು ಅಥವಾ ಪುದೀನ ಯಾವ್ದು ಬೇಕಾದರೂ ನೀವು ಹಾಕೊಬೋದು, ಆಪ್ಷನಲ್ ನಿಮಗೆ. ನಂತರ ನಾನಿಲ್ಲಿ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು, ಅರ್ಧ ಕೆ ಜಿ ಕಾಲು ಕೆ ಜಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಪುದೀನ ಖಾರದ ಪುಡಿ ಹಾಕಿ, ಇದು ಮನೆಯಲ್ಲೇ ಮಾಡಿರೋಂತಹ ಮಸಾಲ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ ನಾನು, ಸಾಕಾಗುತ್ತೆ ಎರಡು ಸ್ಪೂನು ಹಾಕಿ. ಮತ್ತು ಚಿಕನ್ ಫ್ರೈ ಒಂದು ಸ್ವಲ್ಪ ಚಿಕನ್ ಫ್ರೈ ಮಸಾಲ ಸ್ವಲ್ಪ ಸ್ವಲ್ಪ ಹಾಕಿ, ಗರಂ ಮಸಾಲ ಬೇಕಾದ್ರೆ ಹಾಕೋಬೋದು, ನನಗೇನೋ ಗರಂ ಮಸಾಲ ಬೇಡ ಅನ್ನಿಸ್ತು. ಒಂದು ಸರ್ತಿ ತಿರುಗ್ಬಿಟ್ಟು ಎರಡು ಗ್ಲಾಸ್ ನೀರು ಹಾಕೋಂತ ಇದ್ದೀನಿ, ಯಾಕಂದರೆ ನನಗೆ ಸ್ವಲ್ಪ ತೆಳ್ಳಗೆ ಬೇಕಾಗಿತ್ತು. ಆಮೇಲೆ ಬೆಂದು ಬೇಯಬೇಕಲ್ಲ ಚಿಕನ್, ಆಮೇಲೆ ಗಟ್ಟಿಗೆ ಆಗೋಗ್ಬಿಡುತ್ತೆ ಅದು. ನಾನಿಲ್ಲಿ ಎರಡು ಗ್ಲಾಸು ನೀರು ಹಾಕೊಂಬಿಟ್ಟು ಚೆನ್ನಾಗೆ ಬೇಯಿಸ್ಕೊತಾ ಇದ್ದೀನಿ. ಇದು ನಾವು ಹಾಲು ಕುಡಿಯೋ ಹಾಲು ಕುಡಿಯೋದು ಗ್ಲಾಸು. ಸೊ ಚೆನ್ನಾಗೆ ಬೇಯಿಸ್ಕೊತಾ ಇದ್ದೀನಿ. ಮುಚ್ಚಿಬಿಟ್ಟು ನಾನು ಉಪ್ಪು ಖಾರ ಒಂದು ಸತಿ ಕುದಿ ಬಂದಮೇಲೆ ಆ ಉಪ್ಪು ಖಾರ ಎಲ್ಲ ಚೆನ್ನಾಗಿದೆಯಾ ಅಂತ ನೋಡಿಬಿಟ್ಟು ಚೆನ್ನಾಗಿ ಕುದಿ ಬರೋವರೆಗೂ ಬಿಟ್ಬಿಡ್ತೀನಿ. ಇನ್ನು ಮೈನ್ ಇಂಗ್ರೀಡಿಯೆಂಟ್ ಅಂದರೆ ಇದಕ್ಕೆ ಒಣ ಕೊಬ್ಬರಿ. ನಾನಿಲ್ಲಿ ಒಣ ಕೊಬ್ಬರಿ ಆ್ಯಡ್ ಮಾಡ್ತಾ ಇರೋದು. ಮತ್ತು ಚಿಕನ್ ಸಾಂಬಾರ್ಗಾಗಿರಲಿ ಮಟನ್ ಸಾಂಬಾರಿಗೆ ಒಣ ಕೊಬ್ಬರಿನ ಆ್ಯಡ್ ಮಾಡೋದು. ಒಂದು ಸ್ಪೂನು ಅಂದರೆ ಮಿಕ್ಸಿ ಮಾಡಿ ಇಕ್ಕೊಂಬಿಟ್ಟಿರ್ತಾರೆ, ಹಾಕಿ ಸ್ವಲ್ಪ ನೀರು ಹಾಕಿ ಕದ್ರಿ ಬಿಟ್ಬಿಡಬೇಕು, ನೆನ್ಕೊಳ್ಳುತ್ತೆ ಅದು ಚೆನ್ನಾಗಿ. ಇಲ್ಲ ಡೈರೆಕ್ಟಾಗಿ ಬೇಕಾದರೂ ನೀವು ಹಾಕ್ಕೋಬೋದು, ಇದೇನಿಲ್ಲ ಏನಿಲ್ಲ. ಸಾರೆಲ್ಲ ಕಂಪ್ಲೀಟ್ ಆಯಿತು ಅನ್ಬೇಕಾದ್ರೆ ಒಂದು ಐದು ನಿಮಿಷ ಹಾಕ್ಬಿಟ್ಟು ಕಾಯಿ ಬದಲಿಗೆ ಕೊಬ್ಬರಿ ಹಾಕಿ ನೋಡಿ ನೀವು ಒಂದು ಸತಿ ರುಚಿಯಾಗಿರುತ್ತೆ. ಹಾಕ್ಬಿಟ್ಟು ಇನ್ನೇನಿಲ್ಲ ಮಿಕ್ಸ್ ಮಾಡಿಬಿಟ್ರೆ ರೆಡಿ ಆಗೋಗುತ್ತೆ. ನಾನಿಲ್ಲಿ ಐದು ನಿಮಿಷ ಕುದಿಸ್ಬಿಟ್ಟು ಮತ್ತೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ರೆಡಿ ಟು ಹೀಟ್ ಅಷ್ಟೆ. ಸಿಂಪಲ್ ಅಂದರೆ ಸಿಂಪಲ್ಲು. ಒಂದು ಸತಿ ಟ್ರೈ ಮಾಡಿ ನೀವು ನನಗೆ ಹೇಳಿ. ಇದನ್ನು ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡ್ರೆ ನಿಮ್ಗೆ ಏನು ಬೇಕಾದ್ರೂ ಹೇಳಿಲ್ವ, ಅನ್ನಕ್ಕೆ ಬೇಕಾದ್ರೂ ಚಪಾತಿ ಏನಕ್ಕೆ ಬೇಕಾದರೂ ತಿನ್ಬೋದು. ನೋಡ್ಬೋದು ಇಲ್ಲಿ ಆಹಾ ಹೆಮ್ಮಿಯಾಗಿರುವಂತಹ ಕರ್ರಿ ರೆಡಿ ಆಗೋಗ್ಬಿಟ್ಟಿದೆ. ನಾನು ಟೇಸ್ಟ್ ಮಾಡಿ ಯಾವ ರೀತಿ ಇದೆ ಅಂತ ಹೇಳ್ತೀನಿ.
ಚಂದ್ರು ಅಂತಾರಲ್ಲ, ನಿಜ ಸುಳ್ಳು ಹೇಳಲ್ಲ, ನಿಜವಾಗ್ಲೂ ಚೆನ್ನಾಗಿದೆ. ಚುಚ್ಚ ಇದೆ, ಚುಚ್ಚಿ. ನಾನು ಇದನ್ನು ಅನ್ನದ ಜೊತೆ ಹಾಕೊಂಬಿಟ್ಟು ಹ್ಞೂ ತಿನ್ನೋಕೆ ರೆಡಿ ಆಗಿದ್ದೀನಿ. So yummy. Okay, ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಖಂಡಿತವಾಗ್ಲೂ ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನೇ ಮುಗಿಸ್ತಾ ಇದ್ದೀನಿ. ಮತ್ತು ಹೆಚ್ಚು ಹೆಚ್ಚು ಮಾಹಿತಿಗೆ ಅಥವಾ ಹೆಚ್ಚು ಹೆಚ್ಚು ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ರೆಸಿಪಿ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ.